ನಮಸ್ಕಾರ ವೀಕ್ಷಕರೇ, ONSPOT Newsಗೆ ಸ್ವಾಗತ. ನಾನು ಸಂಗೀತ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಬಿಜೆಪಿಯಿಂದ ಉಚ್ಚಾಟನೆ ಮಾಡಿರುವುದನ್ನು ಖಂಡಿಸಿ ಇಂದು ಕಲಬುರಗಿಯಲ್ಲಿ ವಿವಿಧ ಹಿಂದೂಪರ ಸಂಘಟನೆಯವರು ಪ್ರತಿಭಟನೆ ನಡೆಸಿದರು. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಬಿಜೆಪಿಯಿಂದ ಉಚ್ಚಾಟನೆ ಮಾಡಿರುವುದನ್ನು ಖಂಡಿಸಿ ಹಾಗೂ ಉಚ್ಚಾಟನೆ ವಾಪಸ್ಗಾಗಿ ಆಗ್ರಹಿಸಿ ಇಂದು ಕಲಬುರಗಿ ನಗರದಲ್ಲಿ ಇಂದು ವಿವಿಧ ಹಿಂದೂಪರ ಸಂಘಟನೆಗಳ ಪದಾಧಿಕಾರಿಗಳು ನಗರದ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ಉಗ್ರ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಹಿಂದೂ ಜಾಗೃತಿ ಸೇನೆಯ ಜಿಲ್ಲಾಧ್ಯಕ್ಷ ಲಕ್ಷ್ಮೀಕಾಂತ್ ಸ್ವಾದಿ, ಶ್ರೀರಾಮ ಸೇನೆಯ ಜಿಲ್ಲಾಧ್ಯಕ್ಷ ಮಹೇಶ್ ಕೆಂಬಾವಿ, ಗುಂಡು ಪಾಟೀಲ್, ರಮೇಶ್ ದೇಸಾಯಿ, ದಶರಥ್ ಇಂಗೋಳಿ, ಸುನಿಲ್ ಶಿಖರೆ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ಕರ್ನಾಟಕದ ಹೆಮ್ಮೆಯ ಪುತ್ರ, ಅದರಲ್ಲೂ ಕೂಡ ಏನು ಹಿಂದೂ ಯುವಕರ ಕಣ್ಮಣಿ, ಹಿಂದೂ ಫೈರ್ ಬ್ರ್ಯಾಂಡ್ ಅಂತೇಳಿ ಏನು ಪ್ರಖ್ಯಾತಿ ಪಡೆದಂಥ ಏನು ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಏನು ಇವತ್ತಿನ ದಿವಸ ರಾಷ್ಟ್ರೀಯ ಬಿಜೆಪಿ ನಾಯಕರು ಇಲ್ಲಿರುವ ರಾಜ್ಯದಲ್ಲಿರುವ ಕೆಲ ನಾಯಕರ ಮಾತು ಕೇಳಿ ಅವರನ್ನು ಉಚ್ಚಾಟನೆ ಮಾಡಿದ್ದಾರೆ. ಅದಕ್ಕೆ ಇವತ್ತಿನ ದಿವಸ ಇದನ್ನು ಉಗ್ರವಾಗಿ ಇವತ್ತಿನ ದಿವಸ ನಾ ಕಲಬುರಗಿಯಲ್ಲಿರುವಂತಹ ಹಿಂದೂ ಜಾಗೃತಿ ಸೇನೆ ಆಗಿರ್ಬೋದು, ರಾಮ್ ಸೇನೆ ಕರ್ನಾಟಕ ಪ್ರಸಾದ್ ಅವರವರ ರಾಮ್ ಸೇನೆ ಕರ್ನಾಟಕ ಸಂಘಟನೆಯ ಜಿಲ್ಲಾ ಘಟಕ ವತಿಯಿಂದ ಇವತ್ತಿನ ದಿವಸ ನಾವು ಉಗ್ರವಾದ ಪ್ರತಿಭಟನೆ ಮಾಡುವ ಮೂಲಕ ರಾಷ್ಟ್ರೀಯ ನಾಯಕರಿಗೆ ಧಿಕ್ಕಾರ ಹಾಕುವ ಮೂಲಕ ಈ ಒಂದು ಪ್ರತಿಭಟನೆ ಮಾಡಿದ್ದೀವಿ. ಯಾಕಪ್ಪ ಇವತ್ತಿನ ದಿವಸ ಯಾವುದೇ ಒಂದು ಕಪ್ಪು ಚುಕ್ಕೆ ಇರಾದಂಥ ರಾಜಕಾರಣಿ ಯಾರಪ್ಪ ಅಂದ್ರೆ ಅದು ಯತ್ನಾಳ್ ಅವರು. ಇವತ್ತಿನ ದಿವಸ ಬಿಜೆಪಿಯಲ್ಲಿ ಹಿಂದುತ್ವ ಹಿಂದುತ್ವ ಅಂತೇಳಿ ಹಿಂದುತ್ವ ಮೇಲೆ ಹಿಂದುತ್ವದ ಹೆಸರ ಮೇಲೆ ಏನು ವೋಟ್ ಬ್ಯಾಂಕ್ ಮಾಡಿಕೊಂಡು ವೋಟ್ ತಗೋತಾರ. ಅದು ಇವತ್ತಿನ ದಿವಸ ಹಿಂದುತ್ವದ ಬಗ್ಗೆ ಯಾರ ರಾಜಕಾರಣಿ ಕೂಡ ಮಾತಾಡಲ್ಲ. ಏನು ಮಾತಾಡುವಂಥ ಯತ್ನಾಳ್ ಅವರನ್ನು ಕೂಡ ಇವತ್ತಿನ ದಿವಸ ಏನು ಇವರು ಇನ್ನೂ ಉನ್ನತ ಮಟ್ಟದ ಬೆಳೀತಾರಂತ ಇವತ್ತಿನ ದಿವಸ ಇನ್ನು ಇಲ್ಲಿರುವಂಥ ಕೆಲ ರಾಜಕಾರಣಿಗಳು ಅವರ ಉಚ್ಚಾಟನೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಆದರೂ ಇದು ಯಶಸ್ವಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಇವತ್ತಿನ ದಿವಸ ನಾವು ರಾಷ್ಟ್ರೀಯ ನಾಯಕರಿಗೆ ತಮ್ಮ ಮಾಧ್ಯಮದ ಮೂಲಕ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಏನು ಬರುವ ಏಪ್ರಿಲ್ 10ನೇ ತಾರೀಕು ಒಳಗಡೆ ಅವರನ್ನು ಮತ್ತೆ ಬಿಜೆಪಿಗೆ ಸೇರ್ಪಡೆಗೊಳ್ಳಬೇಕು. ಅದು ಅತಿ ಸ್ವಾಗತ, ಅತಿ ಅದ್ದೂರಿಯಾಗಿ ಸ್ವಾಗತದಿಂದ ಅವರನ್ನ ವಾಪಸ್ ಪಕ್ಷಕ್ಕೆ ತಗೋಬೇಕು. ಇಲ್ಲದೆ ಹೋದರೆ ಇಡೀ ಕರ್ನಾಟಕದಲ್ಲಿ ಬಿಜೆಪಿ ಸರ್ವನಾಶ ಆಗೋದ್ರಲ್ಲಿ ಎರಡನೇ ಮಾತಿಲ್ಲ. ಅದೇ ರೀತಿಯಾಗಿ ಇವತ್ತಿನ ಏನು ಮುಂದೆ 10ನೇ ತಾರೀಕು ಒಳಗಡೆ ಅವರನ್ನು ತಗೊಳ್ಳಪ್ಪ ಅಂದ್ರೂ ನಮ್ಮಲ್ಲಿರುವಂಥ ಇನ್ನು ಕಲಬುರಗಿಯಲ್ಲಿರುವಂಥ ಎಲ್ಲ ಮಠಾಧೀಶರ ನೇತೃತ್ವದಲ್ಲಿ ಹಾಗೂ ಹಳ್ಳಿ ಹಳ್ಳಿಗಳಿಂದ ಏನು ಬರುವಂಥ ಹಿಂದೂ ಯುವಕರನ್ನು ಕರ್ಕೊಂಡು ಬೃಹತ್ ಪ್ರತಿಭಟನೆ ಮಾಡಿ ರಕ್ತ ಚಳವಳಿ.
ಕರ್ನಾಟಕದ ಹಿಂದೂ ಫೈರ್ ಬ್ರ್ಯಾಂಡ್ ಎನಿಸ್ಕೊಂಡಿರುವಂಥ ಬಸನಗೌಡ ಯತ್ನಾಳ್ ಜಿ ಅವರಿಗೆ ಇವತ್ತಿನ ದಿವಸ BJP ಪಕ್ಷ ಅವ್ರನ್ನ ನಿರಾಕರಿಸಿದೆ. ಸೊ ಇವರು ಕರ್ನಾಟಕದ ಒಂದು ಯಾವುದೇ ಒಂದು ಹಿಂದುತ್ವದ ವಿಚಾರದಲ್ಲಿ ಯಾವುದೇ ಒಂದು ತೊಂದರೆ ಆಗಲಿ ಮತ್ತು ಹಿಂದೂಗಳಿಗೆ ತೊಂದರೆ ಆದಾಗ, ಅನ್ಯಾಯ ಆದಾಗ ಮೊದಲು ಅವರ ಧ್ವನಿ ಕೇಳುವುದೇ ಬಸನಗೌಡ ಯತ್ನಾಳ್ಜಿ ಅವರದು. ಅವ್ರನ್ನ ಇವತ್ತಿನ ದಿವಸ ಒಬ್ಬರು ಹಿಂದೂವಾದಿ ಇದ್ದಾರೆ ಅಂತ ಹೇಳಿ ಇವತ್ತಿನ ದಿವಸ BJP ಪಕ್ಷ ಅವ್ರನ್ನ ಕಡೆಗಣಿಸಿದೆ. ಸೊ ಇದು ಸರಿಯಲ್ಲ. ಇವತ್ತಿನ ದಿವಸ ನಾವು ಕಲಬುರಗಿ ಒಳಗಡೆ ಹಿಂದೂ ಸಂಘಟನೆಗಳು, ಹಿಂದೂ ಜಾಗೃತಿ ಸೇನೆ ಮತ್ತು ರಾಮ ಸೇನೆ ನೇತೃತ್ವದೊಳಗೆ ನಾವು ಇವತ್ತಿನ ದಿವಸ ಯತ್ನಾಳ್ಜಿಯವರ ಪರವಾಗಿ ನಾವು ಇವತ್ತೊಂದು ಹೋರಾಟ ಮಾಡಿದ್ದೀವಿ. ಅದೇ ಅಲ್ಲದೆ ಬರುವಂಥ ಏಪ್ರಿಲ್ 10ನೇ ತಾರೀಕು ಒಳಗಡೆ ಈಗ ಮತ್ತೆ BJP ಪಕ್ಷಕ್ಕೆ ಅವ್ರನ್ನ ಸೇರಿಸ್ಕೋಬೇಕು. ಇಲ್ಲ ಅಂತ ಹೇಳಿದರೆ ಜಿಲ್ಲೆಯ BJP ಕಚೇರಿ ಎದುರುಗಡೆ ಮತ್ತು ಜಿಲ್ಲಾದ್ಯಂತ ನಾವು ಉಗ್ರವಾದ ಹೋರಾಟ ಮಾಡುವುದರ ಮುಖಾಂತರ BJP ಪಕ್ಷಕ್ಕೆ ನಾವು ವಿರೋಧ ಮಾಡ್ತೇವೆ. ಮತ್ತು ಒಂದು ಹಿಂದುತ್ವದ ಆಧಾರದ ಮೇಲೆ ಇವತ್ತಿನ ದಿವಸ BJP ಪಕ್ಷ ಆಡಳಿತ ಮಾಡ್ತಾಯಿದೆ. ಸೊ ಆ ಹಿಂದುತ್ವ ಅನ್ನುವಂಥದ್ದು ಮರೆತು ನಾಯಕರು ಒಂದು ಕುಟುಂಬ ನಾಯಕರಿಗೆ, ಕುಟುಂಬ ರಾಜಕಾರಣಿಗಳಿಗೆ ಇವತ್ತಿನ ದಿವಸ ಭಾಳ ಗೌರವ ಮಾಡ್ತಿದೆ. ಈ ರೀತಿ ಆದರೆ ಇದು ಸರಿಯಲ್ಲ. ನಾವು ಇಡೀ ಹಿಂದೂ ಸಮಾಜ ಬಸನಗೌಡ ಯತ್ನಾಳ್ಜಿಯವ್ರ ಜೊತೆ ನಾವು ನಿಲ್ತೇವೆ. ಅವ್ರು ಯಾವುದೇ ಪಕ್ಷದಲ್ಲಿದ್ದರೂ ಕೂಡ ಅವ್ರನ್ನ ನಾವು ನಿಂತು ಅವ್ರನ್ನ ಇದು ಮಾಡ್ತೇವೆ ಅನ್ನೋವಂಥದ್ದು ಮಾತು ಹೇಳ್ತೇವೆ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.